ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರೇ ಹೇಳಿದ್ದಾರೆ ಭಾಳ ವರ್ಷದಿಂದ ಕೆಲವು ಕಿಡಿಗೇಡಿಗಳು ಧರ್ಮಸ್ಥಳದ ಬಗ್ಗೆ ಅವೇಳ್ನಕಾರಿ ಮಾತನ್ನು ಹಾಡ್ಕೊಂಡು ಸೌಜನ್ಯ ಸೌಜನ್ಯ ಅನ್ನೋ ಏನು ಕೂಗಿದ್ರು ಅದಕ್ಕೆ ಒಂದು ಹೆಂಡು ನಮ್ಮ ಸರ್ಕಾರ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದಂಥ ತನಿಖೆ ಇವತ್ತು ಕ್ಲಿಯರ್ ಕಟ್ಟಾಗಿ ಧರ್ಮಸ್ಥಳದ ಹೆಗ್ಡೆಯವರು ಹೇಳಿದಾಗೆ ಯಾವುದು ದೋಷ ಇಲ್ಲ ಅನ್ನೋದು ಕ್ಲಿಯರ್ ಆಯಿತು ಇನ್ನು ಮುಂದೆ ಯಾರೂ ಈ ಥರದ ಅಪಪ್ರಚಾರ ಮಾಡಲ್ಲ ಇದಕ್ಕೆ ಬಿ ಜೆ ಪಿಯವರು ಅವ್ರಿಗೇನಾರ ಮಾನ್ ಮರಿ ಇದ್ದಿದ್ದರೆ ಗೌರವ ಇದ್ದರೆ ಸೊ ಅಭಿನಂದನೆ ಸಲ್ಲಿಸಬೇಕಾಗಿತ್ತು ಸೊ ಒಳ್ಳೆ ಕೆಲಸ ಮಾಡಿದ್ರು ಕಾಂಗ್ರೆಸ್ ಗೌರ್ಮೆಂಟು ಇವತ್ತು ಧರ್ಮಸ್ಥಳದ ಬಗ್ಗೆ ಇದ್ದಂಥ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಮಾತುಗಳನ್ನ ಕ್ಲೋಸ್ ಮಾಡಿ ಗೌರವವಾಗಿ ಧರ್ಮಸ್ಥಳದ ಬಗ್ಗೆ ಗೌರವವನ್ನು ಹಿಡಿದ್ರು ಅಂತ ಅದು ರ್ಯಾಲಿ ಮಾಡ್ತಾನೆ ಅದೇ ಅದೇನಾಗುತ್ತೆ ಅವ್ರ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ಯಾಕೆ ಅವ್ರ ಕಾಲದಲ್ಲಿ ಮಾಡಬಾರ್ದಾಯ್ತು ಒಂದು ತನಿಖೆ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬೋದಾಯ್ತಲ್ಲ ಏನೂ ಇಲ್ಲ ಅಂತ ಈಗ ಭಾಳಷ್ಟು ಚರ್ಚೆ ಆದಮೇಲೆ ಬಿ ಜೆ ಪಿ ಅಧಿಕಾರ ಇದ್ದಾಗ ಧರ್ಮಸ್ಥಳದ ಒಂದು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪವಿತ್ರವಾದಂಥ ಸ್ಥಳ ಶಿವನ ಕೇಂದ್ರ ಅಲ್ಲಿ ಈ ಥರದ್ದೆಲ್ಲ ಕೂಗ್ ಬಂದಾಗ ಇವ್ರ ಕಾಲದಲ್ಲಿ ಅದನ್ನು ಒಂದು ಹಂತಕ್ಕೆ ಕ್ಲೋಸ್ ಮಾಡ್ಬೋದಾಯ್ತಲ್ಲ ಅವಾಗ ಇಷ್ಟು ಬಂದಿರಲ್ಲ ಸ್ವಾಮಿ ಈಗ ನಿಮ್ಮ ಅದಕ್ಕೆ ನಾವು ಮಾಡಿದ್ದು ಕ್ಲೋಸಾ ಈಗ ತಪ್ಪು ಯಾರು ತಪ್ಪು ಮಾಡಿದ್ದಾರೆ ಅಂತ ಅವ್ರು ಕಂಡು ಹಿಡಿದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಈಗ ತಗೊಳ್ಳಿ ತಗೊಳ್ಳಿ ಕ್ರಮ ಅಂತಾರಲ್ಲ ಅಶೋಕ ಈಗ ಕ್ರಮ ತಗೊಳ್ಳಿ ತಗೊಳ್ಳಿ ಅಂತ ಅವನು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಉಪಮುಖ್ಯಮಂತ್ರಿ ಯಾಕೆ ಗೃಹ ಮಂತ್ರಿ ಇದ್ದಾಗ ಯಾಕೆ ಕ್ರಮ ತಗೊಳ್ಳಿ ಬರ್ತೀವಿ ಅಶೋಕಣ್ಣ ಈ ಕೆಲಸ ಮಾಡೋಕ್ಕೆ ಬದ್ಧತೆ ಬೇಕು ಧರ್ಮ ಅವ್ರದ್ದಲ್ಲ ಅವ್ರ ರಾಜಕಾರಣ ನಾವು ಧರ್ಮ ರಾಜಕಾರಣ ಮಾಡಲ್ಲ ಧರ್ಮ ಧರ್ಮನ ಮಾಡ್ತೀವಿ